Coffee ಕುಡೀರಿ ಪ್ರೀತಮ್.
ಓಕೆ.
ಈ ಮನ್ಯಾಗಿದ್ಲಲ್ಲ ಸೋನಲ್ ಅನ್ನಕಿ, ಅಕ್ಕಿ ಕೂಟ ಇವಂದು ದೊಡ್ಡ ಗದ್ಲನ ಇತ್ತ. ಇವ ಯಾಕೆ ಬಂದಾನ ಅದ ಅರ್ಥ ಆಗ್ವಲ್ದ. ಇವನ್ ಬಗ್ಗೆ ಎಲ್ಲ ಮೇಡಮ್ಗ ಹೇಳ್ಬೇಕ, ಈ ಮನುಷ್ಯ ಸರಿ ಇಲ್ಲ ಅಂತ.
ಮೇಡಮ್, ನಿಮ್ ಬಗ್ಗೆ ಏನು ಹೇಳೇ ಇಲ್ಲ.
ನನ್ನ ಬಗ್ಗೆ ಹೇಳೋದಕ್ಕೆ ಏನೂ ಇಲ್ಲ. ನಾನು ನಮ್ಮ ತಂದೆಗೆ ಒಬ್ಬಳೇ ಮಗಳು. ಬಿಸ್ನೆಸ್ ನೋಡ್ಕೊಳ್ಳೋದಕ್ಕೆ ಅಂತ ಈ ಊರಿಗೆ ಬಂದಿದ್ದೀನಿ. ಇಲ್ಲಿ ಅಷ್ಟು ಸರಿಯಾಗಿ ಪ್ರಾಜೆಕ್ಟ್ ಸಿಗ್ತಾ ಇಲ್ಲ. ಸಿಕ್ಕರೆ ಇಲ್ಲೇ ಸೆಟ್ಲ್ ಆಗೋಣ ಅಂತ ಕೂಡ ವಿಚಾರ ಇದೆ. ಇಲ್ಲದೇ ಇದ್ರೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ನಮ್ಮೂರಿಗೆ ನಾನು ಹೋಗ್ತಾ ಇರ್ತೀನಿ.
ಅರೆ ಮೇಡಮ್, ಜೀವನದಲ್ಲಿ ಒಂದು ಹುಡುಗಿನ ತುಂಬಾ ಮನಸ್ಸಿಂದ ಇಷ್ಟಪಟ್ಟಿರೋದು ಅಂದ್ರೆ ಅದು ನಿಮ್ಮನ್ನೇ. ನಿಮ್ಮನ್ನ ಹೇಗಾದ್ರೂ ಮಾಡಿ ಮದುವೆ ಮಾಡ್ಕೋಬೇಕು ಅಂತ ನಾನ್ ವಿಚಾರ ಮಾಡ್ತಿದ್ರೆ ನೀವೇನ್ ಮೇಡಮ್ ಊರಿಗೆ ಹೋಗೋ ಮಾತಾಡ್ತಿದ್ದೀರಾ?
ವಾಟ್ ಏನೋ ಹೇಳಿದ್ರಲ್ಲ ಪ್ರೀತಮ್?
ಆ ಏನಿಲ್ಲ ಮೇಡಮ್, ಅಂದ್ರೆ ನಾನ್ ಹೇಳಿದ್ದು ನಮ್ಮ ಪೂನಾದಲ್ಲಿ ಬೇಕಾದಷ್ಟು ಬಿಸ್ನೆಸ್ಗಳಿವೆ, ಯಾವ್ದಾದ್ರೂ ಒಂದು ಬಿಸ್ನೆಸ್ ಮಾಡಿ ಇಲ್ಲೇ ಇರೋದಲ್ವಾ?
ಏನ್ ಮಾಡೋದು ಪ್ರೀತಮ್, ನನಗೂ ಕೂಡ ತುಂಬಾನೇ ಆಸೆ ಇದೆ. ಆದ್ರೆ ನನಗಿಲ್ಲಿ ಬಗ್ಗೆ ಏನು ಗೊತ್ತಿಲ್ಲಲ್ವಾ, ಅದಕ್ಕೆ ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು ಅಂತ.
ಅರೆ ಮೇಡಮ್, ಈ ಪ್ರೀತಮ್ ಇರುವಾಗ ಚಿಂತೆ ಯಾಕೆ ಮಾಡ್ತೀರಾ? ಒಂದ್ ರೂಪಾಯಿಗೆ ನೂರು ರೂಪಾಯಿ ದುಡಿಯೋ ಅಂತ ಬಿಸ್ನೆಸ್ ನನ್ನ ಹತ್ರ ಇವೆ. ನೀವೇನಾದ್ರೂ ಮನಸ್ ಮಾಡಿ ನನ್ನ ಕೈ ಜೊತೆ ನಿಮ್ ಕೈ ಜೋಡಿಸಿದ್ರೆ ಕೋಟಿ ಕೋಟಿ ದುಡಿಬೋದು ಮೇಡಮ್.
ನೀವ್ ಹೇಳ್ತಾ ಇರೋದು ನಿಜಾನಾ?
ನಿಜ ಮೇಡಮ್, ಆದ್ರೆ ನಿಮ್ ಸಹಕಾರ ಇದ್ರೆ ಮಾತ್ರ. ನೀವು ಹ್ಞೂ ಅಂದ್ರೆ ನಾಳೆನೆ ಎಲ್ಲ ಬಿಸ್ನೆಸ್ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ನಿಮ್ಗೆ.
ನನ್ನ ಕೆಲಸನ ನನಗೆ ತುಂಬ್ಯಾವ. ಇವನು ಬಿಸ್ನೆಸ್ ಡೀಟೇಲ್ಸ್ ತಗೊಂಡು ನಾನು ಯಾವ ಉಪ್ಪಿನಕಾಯಿ ಹಾಕ್ಬೇಕೋ ಏನೋ. ಅದು ಪ್ರೀತಮ್ ಅವರೇ, ನನ್ಗೆ ಎರಡು ದಿವಸ ಟೈಮ್ ಕೊಡಿ. ನಮ್ಮ ತಂದೆ ಪರ್ಮಿಷನ್ ತಗೊಂಡು ಆಮೇಲೆ ನಿಮ್ ಕೈ ಜೋಡಿಸ್ತೀನಿ.
ನೋ ಪ್ರಾಬ್ಲಮ್, ನಿಮ್ಗೆ ಹೇಗೆ ಅನ್ಸುತ್ತೆ ಹಾಗೆ ಮಾಡಿ. ಹಾಗೂ ನಾನು ಎರಡು ದಿನ ಊರಲ್ಲಿರಲ್ಲ, ಕೆಲ್ಸದ ಮೇಲೆ ಮುಂಬೈಗೆ ಹೋಗ್ತಾ ಇದ್ದೀನಿ. ಬಂದ ತಕ್ಷಣನೇ ನಿಮಗೆ ಫೋನ್ ಮಾಡ್ತೀನಿ ಮೇಡಮ್. ನೀವು ನಿಮ್ ತಂದೆಯವ್ರ ಜೊತೆ ಮಾತಾಡಿಟ್ಕೊಳ್ಳಿ, ಬಂದ್ಮೇಲೆ ಒಂದ್ ನಿರ್ಧಾರಕ್ಕೆ ಬರೋಣ.
ಓಕೆ.
ಮೇಡಮ್, ನೀವು ಹ್ಞೂ ಅಂದ್ರೆ ಇವತ್ ನೈಟು ನಮ್ಮ ರೆಸಾರ್ಟ್ಗೆ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಬರ್ತೀರಾ ಅಂತ.
ಎಲ್ಲ ಬಡ್ಡಿ ಮಗನೇ, ನನ್ನ ಕ್ಯಾಂಡಲ್ ಲೈಟ್ ಡಿನ್ನರ್ ಕರಿತೀಯಾ? ಇವನ್ ಹಂಗ ನನ್ನನ್ನ ಪಾಲ್ತು ಅಂತ ತಿಳ್ಕೊಂಡನ. ಪಾಪ ಅವನಿಗೆ ಏನ್ ಗುರ್ತೈತಿ ನಾನೊಬ್ಬ ಪೊಲೀಸ್ ಆಫೀಸರ್ ಅಂತ ಹೇಳಿ.
ಏನ್ ವಿಚಾರ ಮಾಡ್ತಿದ್ದೀರಾ?
ಪ್ರೀತಮ್, ಅದು ನನಗೂ ಏನೋ ನಿಮ್ ಜೊತೆ ಡಿನ್ನರಿಗೆ ಬರೋದಕ್ಕೆ ಇಷ್ಟಾನೇ, ಆದ್ರೆ ನಮ್ ತಂದೆ ಮಾತ್ರ ಇದಕ್ಕೆಲ್ಲ ಪರ್ಮಿಷನ್ ಕೊಡೋದಿಲ್ಲ.
ಅರೆ ಮೇಡಮ್, ಇವಾಗ ಯಾರು ತಂದೆ ತಾಯಿ ಪರ್ಮಿಷನ್ ತಗೋತಾರೆ? ನೀವೇನಪ್ಪ ಹಳೇ ಕಾಲದವ್ರ ತರ.
ಏನ್ ಮಾಡೋದು ಪ್ರೀತಮ್, ಅಪ್ಪ ಹೇಳಿದ ಹಾಗೆ ಕೇಳೋದ್ ಬಿಟ್ರೆ ಬೇರೆ ಗತಿ ಇಲ್ಲ. ನೋಡಿದ್ರಲ್ಲ, ಅಜಯ್ ಅವ್ರನ್ನ ನನ್ ಜೊತೆ ಇಲ್ಲಿ ಕಳ್ಸಿದ್ದಾರೆ ಸೆಕ್ಯೂರಿಟಿಗೆ.
ಮೇಡಮ್, ನಿಮ್ ಕರ್ನಾಟಕ ಜನನೇ ಹಾಗೆ, ಬರೀ ತಂದೆ ತಾಯಿ ನೆರಳಲ್ಲೇ ಬದುಕ್ತೀರಾ. ಅದನ್ನ ಬಿಟ್ಟು ಸ್ವಲ್ಪ ಹೊರಗಡೆ ಬನ್ನಿ. ಪ್ರಪಂಚ ತುಂಬಾನೇ ಸುಂದರವಾಗಿದೆ. ಪ್ರತಿ ಒಂದು ಗಳಿಗೆ, ಪ್ರತಿ ಒಂದು ಕ್ಷಣನ ಅನುಭವಿಸ್ಬೇಕು ಗೊತ್ತಾ?
ಖಂಡಿತ ಪ್ರೀತಮ್ ಅವರೇ, ಅಜಯ್ ಅವ್ರು ಬರೋ ಟೈಮ್ ಆಯ್ತು. ಸರಿ, ನೀವಿನ್ ಹೊರಡಿ.
ಅರೇ ಮೇಡಮ್, ಇಷ್ಟೊತ್ತವರೆಗೂ ಮಾತಾಡಿದ್ರು ನಿಮ್ ಜೊತೆ ಮಾತಾಡ್ದಾಗೆ ಅನಿಸ್ಲೇ ಇಲ್ಲ. ಯಾಕೋ ನನಗೆ ಹೋಗೋದಕ್ಕೆ ಮನಸ್ಸೇ ಇಲ್ಲ.
I am so sorry Preetham. Ajay ಅವರು ಬಂದ್ರೆ ಸುಮ್ಮನೆ ನನಗೆ ಪ್ರಾಬ್ಲಮ್ಮು. ಪ್ಲೀಸ್ ಈಗ ಹೋಗ್ಬಿಟ್ಟು ಎರಡು ದಿನ ಬಿಟ್ಟು ಬನ್ನಿ, ಆಯ್ತಾ?
ಆಯ್ತು ಮೇಡಮ್. ನಿನ್ನದೇ ನೆನಪು ನನ್ನ ಮನದಲ್ಲಿ, ನೋಡುವ ಆಸೆಯು ನನ್ನಲಿ ನನ್ನಲಿ. Bye madam.
ನನ್ನ ಮಗನೇ, ಯಾವ ವಿಚಾರ ಇಟ್ಕೊಂಡು ನೀನ್ ಇಷ್ಟೆಲ್ಲ ಪುಸ್ಲಾಯಿಸ್ತಾ ಇದೀಯಾ ಅಂತ ನನಗೆ ಚೆನ್ನಾಗಿ ಗುರ್ತು. ನನಗೆ ಬರೋ ಸಿಟ್ಟಿಗೆ ನಿನ್ನನ್ನ ಜೈಲ್ಗೆ ಹಾಕಿ ಏರೋಪ್ಲೇನ್ ಹತ್ತಿಸ್ಬಿಡ್ಬೇಕು ಅನ್ಸಿತ್ತು. ಆದ್ರೆ ಏನ್ ಮಾಡ್ಲಿ, ಸತ್ಯ ತಿಳ್ಕೊಬೇಕಂದ್ರೆ ನಿನ್ನಂತ ಕತ್ತಿ ಕಾಲ್ನು ಹಿಡಿಲೇಬೇಕು.
Excuse me madam.
ಹೇಳಿ ಅಜಯ್.
ಮೇಡಮ್, ನೀವು ಶರ್ಮಿಳಾ ಅವ್ರಿಗೆ ಒಂದು ತುರ್ತಾಗಿ ಇರೋದಕ್ಕೆ ಮನೆ ಬೇಕು ಅಂತ ಹೇಳಿದ್ರಲ್ಲ, ಇದರಲ್ಲಿ ಒಂದು ಬಡವರಿಗೆ ಮಾಡಿರುವಂತ ಮನೆ ಖಾಲಿ ಇದೆ.
ಹೌದು.
ಅದನ್ನ ಈಗ ಸದ್ಯ ಶರ್ಮಿಳಾ ಅವ್ರಿಗೆ ವಾಸ ಮಾಡೋದಕ್ಕೆ ಕೊಡ್ತಾರಂತೆ. ಮುಂದೆ ಎಲ್ಲ ಪ್ರೊಸೀಜರ್ ನಂತರ ಅವ್ರ ಹೆಸರಿಗೆ ಮಾಡಿಕೊಡ್ತಾರೆ ಅಂತ ಮೇಲಧಿಕಾರಿ ಹೇಳಿದ್ರು.
ಆಗ್ಲಿ ಅಜಯ್ ಅವರೇ, ಪಾಪ ಶರ್ಮಿಲಾಗೆ ಇರೋದಕ್ಕೆ ಮನೆ ಇಲ್ಲ, ಅದಕ್ಕೆ ಅವಳಿಗೆ ಮನೆ ವ್ಯವಸ್ಥೆ ಆಯ್ತಲ್ಲ, ಅಷ್ಟೇ ಸಾಕು ಬಿಡಿ.
ಮೇಡಮ್, ಕಷ್ಟ ಅಂತ ಬರೋರಿಗೆ ಯಾವಾಗಲೂ ಸಹಾಯಕ್ಕೆ ಮುಂದೆ ಬರ್ತೀರಾ. ನಿಮ್ಗೆ ಆ ದೇವರು ಒಳ್ಳೇದು ಮಾಡ್ಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊತೀನಿ.
ಅಜಯ್, ಅದು ನಿಮ್ ದೊಡ್ಡ ಗುಣ ಕಣ್ರಿ. ಶರ್ಮಿಳಾ. ಹಾ ಬಂದೆ ಮೇಡಮ್. ಹೇಳಿ ಮೇಡಮ್, ಏನಾದ್ರೂ ಬೇಕಾಗಿತ್ತಾ? ಶರ್ಮಿಳಾ, ನನಗೇನು ಬೇಕಾಗಿಲ್ಲ. ಈ ಲೆಟರ್ ತಗೋ. ಈ ಲೆಟರ್ನ ಆಶ್ರಯ ಯೋಜನೆ ಅಂತ ಆಫೀಸ್ ಇರುತ್ತೆ, ಅಲ್ಲಿ ಹೋಗಿ ಕೊಟ್ರೆ ನಿನಗೆ ಇರೋದಕ್ಕೆ ಒಂದು ಗೌರ್ಮೆಂಟ್ ಮನೆನ ಕೊಡ್ತಾರೆ. ನೀನ್ ಇನ್ಮೇಲೆ ಆ ಮನೆಯಲ್ಲೇ ವಾಸ ಮಾಡು, ಯಾರಿಗೂ ಕೂಡ ಬಾಡಿಗೆ ಕೊಡೋ ಅವಶ್ಯಕತೆ ಇಲ್ಲ. ಮೇಡಮ್, ನೀವು ಹೇಳ್ತಾ ಇರೋದು ನಿಜನಾ?
ಹೌದು ಶರ್ಮಿಳಾ, ಮೇಡಮ್ ಹೇಳ್ತಾ ಇರೋದು ನಿಜಾನೇ. ನಾನೇ ಹೋಗಿ ಇವಾಗ ಲೆಟರ್ ಅನ್ನ ಇಸ್ಕೊಂಡು ಬಂದಿರೋದು.
ಮೇಡಮ್, ಇವತ್ತಿಗೂ ಯಾರು ನನಗೆ ಈ ತರ ದೊಡ್ಡ ಸಹಾಯನ ಯಾರು ಮಾಡಿರ್ಲಿಲ್ಲ. ನಿಜವಾಗ್ಲೂ ನೀವು ನನ್ನ ಪಾಲಿಗೆ ದೇವರಾಗೆ ಬಂದಿರಿ. ಮೇಡಮ್, ಈ ಮನೆ ಪತ್ರ ನಾನು ಇಸ್ಕೋಬೇಕು ಅಂದ್ರೆ ಇನ್ಮೇಲೆ ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ನಾನು ಸಂಬಳ ತಗೊಳ್ಳೋದಿಲ್ಲ. ಶರ್ಮಿಳಾ, ಸಂಬಳ ಯಾಕೆ ತಗೊಳ್ಳಲ್ಲ? ಅಲ್ಲ ಮೇಡಮ್, ಇಷ್ಟು ದೊಡ್ಡ ಸಹಾಯ ಮಾಡಿರೋ ನಿಮ್ಗೆ ನಿಮ್ಮ ಮನೆಯಲ್ಲಿ ಒಂಚೂರು ಕೆಲಸ ಮಾಡಿದ್ದಕ್ಕೆ ಸಂಬಳ ತಗೊಂಡ್ರೆ ಆ ದೇವರು ನನ್ನನ್ನು ಮೆಸ್ತಾನ ಅಂತ. ಮೇಡಮ್, ನನ್ನ ಜೀವ ಇರೋವರೆಗೂ ನಿಮ್ಮ ಮನೆಯಲ್ಲಿ ಒಂದ್ ರೂಪಾಯಿ ಕೂಡ ನಾನು ಸಂಬಳ ತಗೊಳ್ದೇನೆ ಕೆಲಸ ಮಾಡ್ತೀನಿ. ಖಂಡಿತ ನನ್ನ ಪಾಲಿನ ದೇವರು ನೀವು. ಮನೆ ಇಲ್ಲದೆ, ಸರಿಯಾದ ಸಂಬಳ ಇಲ್ಲದೆ ತುಂಬಾ ಕಷ್ಟದಲ್ಲಿರೋ ನನಗೆ ನಿಮ್ಮ ರೂಪದಲ್ಲಿ ದೇವರೇ ಬಂದು ಸಹಾಯ ಮಾಡ್ತಿದ್ದಾನೆ. ಶರ್ಮಿಳಾ, ಮೊದಲು ಕಣ್ಣು ಒರೆಸ್ಕೊಳ್ಳಿ. ಇಷ್ಟೊಂದು ಯಾಕೆ ಎಮೋಷನಲ್ ಆಗ್ತೀರಾ? ಏನೋ ನಿಮ್ ಕಷ್ಟ ಕೇಳಿ ನನ್ನ ಮನಸ್ಸು ಕರಗ್ತು. ನನ್ನ ಕೈಲಾಗಿದ್ದ ಸಹಾಯ ಮಾಡಿದೆ, ಅದನ್ ಬಿಟ್ರೆ ನಾನೇನ್ ಮಹಾ ದೊಡ್ಡ ಕೆಲಸ ಮಾಡಿರೋದು? ನಿಮಗದು ಚಿಕ್ಕ ಸಹಾಯ ಅನಿಸಿರ್ಬೋದು, ನನಗದು ಬೆಟ್ಟದಷ್ಟು ದೊಡ್ಡ ಸಹಾಯ. ಶರ್ಮಿಳಾ, ನಿನ್ ಕೆಲಸ ಮುಗಿದ್ರೆ ಅಜಯ್ ಅವ್ರನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗು. ಅಲ್ಲಿಂದ ನಿಮ್ಮೆಲ್ಲ ಸಾಮಾನನ್ನ ಶಿಫ್ಟ್ ಮಾಡಿಸಿ ಅವರು ಆಮೇಲೆ ಮನೆಗೆ ಹೋಗ್ತಾರೆ. ಹಾಗೆ ಮಾಡ್ತೀನಿ. ಅಜಯ್ ಅವರೇ, ಶರ್ಮಿಳಾ ಅವ್ರ ಮನೆ ಶಿಫ್ಟ್ ಆಗಿಂದ ಹೇಗೂ ಲೇಟ್ ಆಗಿರುತ್ತೆ, ನೀವು ಮನೆಗೆ ಹೋಗ್ಬೇಡಿ, ಮತ್ತೆ ಇಲ್ಲಿಗೇನ್ ಬರಕ್ ಹೋಗ್ಬೇಡಿ.
ಇಲ್ಲ ಮೇಡಮ್, ಮತ್ತೆಲ್ಲಾದ್ರೂ ಹೊರಗಡೆ ಹೋಗೋದಿದ್ರೆ?
ನನ್ನ ಕೆಲಸ ಹೊರಗಡೆ ಹೋಗೋದಿಲ್ಲ, ಸ್ಟೇಷನ್ಗೆ ಹೋಗಿ ಒಬ್ಬ ವಿಶೇಷ ವ್ಯಕ್ತಿನ ಎನ್ಕ್ಯೂರಿ ಮಾಡಬೇಕು.
ಹಾಗಿದ್ರೆ ರೆಡಿಯಾಗಿ ಬನ್ನಿ ಮೇಡಮ್, ನಿಮಗೆ ಸ್ಟೇಷನ್ಗೆ ಡ್ರಾಪ್ ಮಾಡ್ತೀನಿ.
ಸರಿ, ನನ್ನ ಸ್ಟೇಷನ್ಗೆ ಡ್ರಾಪ್ ಮಾಡಿ ಹೋಗ್ಬಿಡಿ.
ಆಯಿತು ಮೇಡಮ್.
ಮೇಡಮರ, ನಿಮ್ಗೊಂದು ಮುಖ್ಯವಾಗಿದ್ದ ಮಾತು ಹೇಳ್ಬೇಕ್ರಿ. ಏನ್ ಶರ್ಮಿಳಾ? ಮೇಡಮರ, ಆಗಲೊಬ್ರು ನಿಮ್ ಜೊತೆ ಮಾತಾಡ್ತಾ ಇಲ್ಲಿ ಕುಂತಿದ್ರಲ್ಲ, ಹಾ, ಈ ಮನೆ ಓನರ್, ಅವನ್ ಬಗ್ಗೆನೇ ಹೇಳೋದಿತ್ತು. ಅವನ್ ಬಗ್ಗೆನಾ? ಹೇಳು ಶರ್ಮಿಳಾ. ಏನಿಲ್ರಿ ಮೇಡಮ, ಆ ಮನುಷ್ಯ ಅಷ್ಟೊಂದು ಸರಿ ಇಲ್ರಿ, ಭಾಳ ಅಂದ್ರೆ ಭಾಳ ಕೆಟ್ಟ ಮನುಷ್ಯ. ನಿಮ್ಕಿ ಮುಂಚಿದ್ರಲ್ರಿ, ಅವ್ರಿಬ್ರ ನಡುವ ಮದುವೆ ಮಾಡ್ಕೊಂಡಿದ್ದಕ್ಕೆ ಜಗಳಾಗಿ ಅವ ಮನಿ ಬಿಟ್ಟು ಹೋದ್ನರಿ. ಆಮೇಲೆ ಅವ್ನ್ ಕುಟ್ಟಿದ್ದಕ್ಕಿ ಇದ ಮನ್ಯಾಗ ಇದ್ಲರಿ. ಆಕಿದು ಇವೇನು ಆಗಲ್ ಕಾಪಿ ಕುಡಿಯಾಕತ್ತಿದ್ನಲ್ರಿ, ಅವನ್ ಕುಟ ಏನ ಲಿಂಕ್ ಇತ್ರಿ. ಲಿಂಕ್ ಅಂದ್ರೆ? ಅಯ್ಯ, ಅಷ್ಟು ಗೊತ್ತಿಲ್ಲೇನ್ರಿ? ಅದರಿ ಲವ್ವಿ ಡವ್ವಿ. ಹೌದಾ, ಅವಳೇ ಹೇಳಿದ್ಲಾ? ಅವ್ರು ಯಾಕೆ ಹೇಳ್ತಾರ್ರಿ, ನೋಡೋರ್ಗೆಲ್ಲಾರ್ಗಿ ಗುರ್ತಾಕಿತ್ತ. ಏನ್ ನೋಡಿದಿ ಅಂತ ಹೇಳ್ತೀಯಾ? ಇದ ಮನ್ಯಾಗ ಉಣ್ಣುದು, ಇಲ್ಲೇ ಕುಂದ್ರುದು, ಇಲ್ಲೇ ನಿಂದ್ರುದು ಅಷ್ಟ ಅಲ್ರಿ. ಆಕಿನ ಕರ್ಕೊಂಡು ಎರಡೆರಡು ಮೂರ್ ಮೂರ್ ದಿನ ಹಂಗ ಹೊರಕ್ಕೆ ಅಡ್ಡಾಡಕ ಹೋಗ್ತಿದ್ರು. ಮತ್ತ ಅತ್ತಾಗಿಂದ ಬರೋರು, ಮತ್ತೊಂದ್ ನಾಲ್ಕು ದಿನ ಇರೋರು, ಮತ್ ಹೋಗೋರು. ಒಂದಿನ ಕಾರ್ ಇಳಿದು ಹಿಂಗ ಬಂದಿದ್ದು ನೋಡೇನ್ರಿ ನಾನು. ಬಾಜು ಮನಿ ಅಜ್ಜಿ ಮನ್ಯಾಗ ಕೆಲಸ ಮಾಡಾತಿದ್ಯಾ. ಆಮೇಲೆ ಒಟ್ ಹತ್ ಬಿಟ್ಟು ನಾಳೆ ನಿನ್ನ ಕರ್ಕೊಂಡು ಹೋಗ್ಕನಿ, ರೆಡಿ ಇರು ಅಂತ ಹೇಳಿ ಅವ ಆಗಲ್ ಬಂದಿದ್ನಲ್ರಿ ಕೆಂದ್ ಕೂದಲ್ದವ. ಇಷ್ಟ ಹೇಳಿ ಹೋಗೇ ಬಿಟ್ಟ. ಅವಾಗ ನೋಡ್ರಿ, ಈ ಮನ್ಯಾಗ ಇದ್ಲಲ್ರಿ ಆಕಿ ರಾಣಿ ಮಹಾರಾಣಿ, ಏನ್ರಿ ಆಕಿ? ಹಾ, ಸೋನಲ್ರಿ. ನನಗೊಂದು ಸಾವಿರ ರೂಪಾಯಿ ಕೊಟ್ಟು ನನ್ನೆಲ್ಲ ಅರ್ಬಿನ ಬ್ಯಾಗಿಗೆ ಪ್ಯಾಕ್ ಮಾಡು ಅಂದ್ಲು. ನನಗರ ಏನಾಗುದೈತಿ, ಒಂದಿಟ್ಟು ಅರ್ಬಿ ಇಟ್ಟು ಕೊಟ್ರೆ ಒಂದು ಸಾವಿರ ರೂಪಾಯಿ ಕೊಡ್ತೇನಂದಾಳ ಅಂದು ಎಲ್ಲ ಅರ್ಬಿನ ಒಂದು ಏಳೆಂಟು ಬ್ಯಾಗ್ ಆದೂರಿ ಪ್ಯಾಕ್ ಮಾಡಿ ಇಟ್ನಿ. ಏಳೆಂಟು ಬ್ಯಾಗ ಅಂದ್ರೆ ಎಲ್ಲಿಗೆ ಹೊಂಟಿದ್ರ ಅವ್ರು? ಯಾ ಸುಡ್ಗಾಡಕ್ ಹೊಂಟಿದ್ರ ಏನೋ ಯಾರಿಗ್ ಗೊತ್ತ್ರಿ. ಯಾಡು ಒಂದ್ ನಮನಿ ವಿಚಿತ್ರ ಇದ್ದೂರಿ. ಮರನೇ ದಿನ ಅವ್ ಕೆಂದ ತಲಿ ಅವ ಬಂದು ಓಸು ಬ್ಯಾಗ್ ಆಕಿನ ಕರ್ಕೊಂಡು ಹೋದಾವ. ಹೊಳ್ಳಿ ಆಕಿ ಬರ್ಲೇ ಇಲ್ರಿ. ಆಮೇಲೆ ಒಂದ್ ತಿಂಗಳ ಅಥವಾ ದೀಡ್ ತಿಂಗಳು ಕಳೆದಿರ್ಬೋದು, ಕರ್ನಾಟಕದಿಂದ ಬಂದಿದ್ ಒಂದ್ ಹುಡುಗಿ, ಆಕಿನೂ ಭಾರಿ ಮಸ್ತ್ ಇದ್ಲು ರೀ ಮೇಡಮ್ ನೋಡಾಕ. ಆಕಿನ್ ತಂದು ಇಟ್ಟಿದ್ನರಿ. ಆಮೇಲೆ ಆ ಸೋನಲ್ ಮಹಾರಾಣಿ ಬಂದ್ಲು. ಇಬ್ರು ದೊಡ್ಡ ಜಗಳ ಮಾಡಿ ಅವ ಒಂದಂದು ಆಕಿ ಒಂದಂದು, ಆಕಿ ಆತಗೋಂತ ಹೋದಾಕಿ ಇವತ್ತಿಗೂ ಈ ಮನಿಗ್ ಕಾಲಿಟ್ಟಿಲ್ಲ. ಅಂದ್ರ ಸೋನಲ್ ಆಗಿಂದ ಮತ್ತೊಬ್ಬಕಿ ಹುಡುಗಿನ ಕರ್ಕೊಂಡ್ ಬಂದು ಈ ಮನೆಗೆ ಇಟ್ಟಿದ್ನ? ಹ್ಞೂನ್ರಿ ಅಪ್ಪ, ಅವಂಗ ಹುಡುಗ್ಯಾರ ಅಂದ್ರೆ ಆಟದ ಗೊಂಬಿ ನೋಡ್ರಿ. ಒಂದಿಷ್ಟ್ ದಿನ ಹುಡುಗಿದ್ಲು, ಆಮೇಲೆ ಎಲ್ಲಿ ಹೋದ್ಲ ಏನ ದೇವ್ರಿಗೆ ಗುರ್ತು. ಆಕಿ ಹೋಗಿಂದ ಯಾರು ಬಂದಿದ್ದಿಲ್ಲ, ನೀವಾ ಬಂದಿದ್ದೆ. ಮೇಡಮರ, ಆ ಬಡಗು ಬಸ್ಸ ಅಷ್ಟು ಸರಿ ಇಲ್ರಿ, ಅವನ್ನ ಒಳಗ ತಗೋಬೇಡ್ರಿ ಅಂತ ನಾನು. ಬಾಳ ಭಾಡೆ ಅದಾನ್ರಿ ಅವ. ನನಗ್ ಗೊತ್ತಿದ್ದಿದ್ದು ಹೇಳೇನ್ರಿ ಮೇಡಮ್, ಇದ್ರ ಮ್ಯಾಗ ನಿಮಗ್ ಬಿಟ್ಟಿದ್ದು. ಮೇಡಮರ, ನಾ ಇನ್ ಬರ್ಲಿರ? ಶರ್ಮಿಳಾ, ನಿನ್ನಿಂದ ನನಗ ದೊಡ್ಡ ಉಪಕಾರನ ಆತ. ಆಯ್ತು, ನೀನ್ ಹೋಗ್ಬಾ.
ಅಂದ್ರ ಈ ಪ್ರೀತಮ್ಮ ನೇಚರ್ ಹಿಂಗೈತಿ. ಈ ಸೋನಲ್ ಯಾಕೆ ಇಲ್ಲಿ ಬಂದ ಹತ್ಕೊಂತ ಹೋದ್ಲ? ಅದಕ್ಕೂ ಮುಂಚೆ ಎರಡೇ ಮೂರು ತಿಂಗಳಗಟ್ಲೆ ಆ ಪ್ರೀತಮ್ಮನ ಕೂಟಾಕಿ ಎಲ್ಲಿದ್ಲ, ಎಲ್ಲಿ ಹೋಗಿದ್ಲ? ಅವಾಗ ಶಂಕರ್ ಎಲ್ಲಿದ್ದ? ಅವ್ರು ಯಾಕ ಸೋನಲ್ ಈ ಮನಿನ ಬಿಟ್ಕೊಟ್ಟು ಹೋದ್ರ? ಸೋನಲ್ ಹೆಸರಿಗೆ ಯಾಕೆ ಈ ಮನಿ ಆತ? ಸೋನಲ್ ಪ್ರೀತಮ್ಮನ ಮನಿ ಮಾರಿದ್ಲ ದುಡ್ಡು ಆಕಿ ಏನ್ ಮಾಡಿದ್ಲ? ಇವೆಲ್ಲ ಪ್ರಶ್ನೆಗೂ ಸೋನಲ್ನ ಉತ್ತರ ಕೊಡ್ಬೇಕ. ಹ್ಮ್ ಸ್ಟೇಷನಿಗೆ ಹೋಗಿ ಸೋನಲ್ ಬಾಯ್ ಬಿಡಿಸ್ತಾನೆ. ಅಕ್ಕಿ ಬಾಯಾಗಿಂದ ಏನೇನ್ ರಹಸ್ಯಗಳು ಹೊರಗೆ ಬರ್ತಾವು ನೋಡ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಅಂದ್ರ ಕತಿ ನಿಮ್ಗೆ ಪೂರ್ತಿ ಅರ್ಥ ಆಕತಿ. ವೀಕ್ಷಕರ ಎಲ್ಲರೂ story super Lakshmakka super duper ಅಂತೇಳಿ ಕಮೆಂಟ್ ಮಾಡಿರಿ. ಇದು ಸೂಪರ್ ಮತ್ತೆ ಡ್ಯೂಪರ್ ಆಗಾಕ ಸ್ನೇಹಿತರೆ ನಿಮ್ಮೆಲ್ಲರ ಸಹಕಾರನ ಕಾರಣ. ಯಾಕಂದ್ರೆ ಪ್ರತಿ ಒಂದು ವಿಡಿಯೋಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡ್ತೀರಿ. ನಿಮ್ಮ ಅಭಿಪ್ರಾಯವನ್ನ ನೋಡೇ ನಾ ಮುಂದಿನ ಕತಿ ಬರಿತೇನೆ ಸ್ನೇಹಿತರೆ. ಹಂಗಾಗಿ ಈ ಎಲ್ಲಾ ಕ್ರೆಡಿಟ್ ನನ್ನ ವೀಕ್ಷಕರಿಗೆ ಹೊಕ್ಕೈತಿ. ನಿಮ್ ಸಪೋರ್ಟ್ ಇರ್ಲಿಕ್ರೆ ನನಗಿದು ಸಾಧ್ಯ ಆಗ್ತಾ ಇರ್ಲಿಲ್ಲ. ಸ್ನೇಹಿತರೆ, ವಿಡಿಯೋ ನೋಡಿಂದ ದಯಮಾಡಿ ಒಂದ್ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ತಮ್ಮಲ್ಲಿ ಕೂಡ ನಾನು ವಿನಂತಿಸಿಕೊಳ್ಳೋದೇನಂದ್ರೆ ನಮ್ಮ Halli Kiddi ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲೇ ತಿಳಿಸಿದ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.